ಹಾಯ್ ಎಲ್ಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಅಮಾವಾಸ್ಯೆ ದಿನದ ವ್ಲಾಗ್. ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾವು ಅಮಾವಾಸ್ಯೆ ದಿನವೇ ದೀಪನ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡೋದು. ಸೊ ಅದಕ್ಕೆ ದೀಪ ಎಲ್ಲ ತೊಳೆದಿಟ್ಟಿದ್ವಿ, ಅದನ್ನು ರೆಡಿ ಮಾಡೋಣ ಅಂತ ಹೇಳಿ ಮೇಲ್ಗಡೆ ಮನೆಗೆ ಬಂದಿದ್ದೀನಿ. ಅಕ್ಕ ಅಲ್ಲಿ ನಾಳೆ ನಾಷ್ಟಕ್ಕೆ ರೆಡಿ ಮಾಡ್ತಾ ಇದ್ದಾಳೆ. ಈಗ ಇಲ್ಲಿ ನಾನು ಇಷ್ಟು ದೀಪಕ್ಕೆ ಬತ್ತಿ ಹಾಕಿ ಇಡೋಣ ಅಂತೇಳಿ ಬಂದೆ. ಟೈಮ್ ಬಂದು 6 ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ಆಗಿ ಬಂದು ನಿಮಗೆ ತಲುಪುತ್ತೆ. ಸೊ ಎಲ್ಲರೂ ಅಮಾವಾಸ್ಯೆ ದಿನದಿಂದನೇ ದೀಪನ ಹಚ್ಚೋದು. ಸೊ ನಾವು ಕೂಡ ಹಾಗೆ, ನಾವು ನರಕ ಚತುರ್ಥಿ ದಿನ ಹಚ್ಚಿಲ್ಲ, ನಿನ್ನೆ ಹಚ್ಚಿಲ್ಲ ದೀಪನ, ಇವತ್ತೇ ಹಚ್ತಾ ಇರೋದು ದೀಪ. ಸೊ ಅದಕ್ಕೆ ಎಲ್ಲ ತೊಳೆದಿಟ್ಟಿದ್ವಿ. ಹೋದ ವರ್ಷ ತಂದಿದ್ದೆ ದೀಪಗಳಿದು. ಇದು ಹೋದ ವರ್ಷ ಹೊಸದು ನಾನು ತೊಗೊಂಡಿದ್ದು, ಜೋಡಿ ತೊಗೊಬಂದಿದ್ದೆ. ಇದೆಲ್ಲ ಅಕ್ಕ ಇದ್ದಾಗ ಅವಳು ವರ್ಷ ವರ್ಷ ಅಡ್ಡಾಡ್ ತೊಗೋತಿದ್ದಂತೆ. ಸೊ ಅದಕ್ಕೆ ಈ ವರ್ಷ ಏನು ತೊಗೊಳ್ಳಿಲ್ಲ, ಇದನ್ನೇ ಬಳಸೋಣ ಅಂಥೇಳಿ ಬಳಸ್ತಾ ಇದ್ದೀವಿ. ಸೊ ಇದಕ್ಕೆಲ್ಲ ಈಗ ಬತ್ತಿ ಹಾಕಿ ಇಡೋಣ ಬನ್ನಿ. ನಾನು ಮುಖ ತೊಳೆದಿಟ್ಟು ಬಂದಿದ್ದೀನಿ ಅಷ್ಟೇ, ಇನ್ನು ದೀಪ ಹಚ್ಚಬೇಕೀಗ. ಸೊ ಅದಕ್ಕೆ ಫಸ್ಟು ರೆಡಿ ಮಾಡಿಬಿಟ್ಟು ಅದಾದಮೇಲಿಂದ ದೀಪನ ಹಚ್ಚೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ ಒಂದೊಂದಾಗಿ. ಸೊ ಹೆಣ್ಮಕ್ಳಿಗೆ ದೀಪ ಹಚ್ಚೋದೊಂದು ಖುಷಿ ಅಂದರೆ ಗಂಡು ಮಕ್ಳಿಗೆ ಪಟಾಕಿ ಹೊಡೆಯೋದು. ಸೊ ಎಲ್ರಿಗೂ ಒಂದೊಂದು ಥರ, ಎಲ್ರದ್ದು ಒಂದೊಂದು ಹಬ್ಬ ಇದ್ದಾಗ ಒಂದೊಂದು ಒಂದೊಂದು ಕೆಲಸ ಅಂತ ಇರುತ್ತೆ. ಸೊ ನಮಗೆ ದೀಪ ಹಚ್ಚೋ ಕೆಲಸ ಅಂದರೆ ದೀಪ ಹಚ್ಚೋದು ಅಂದರೆ ಇಷ್ಟ ಆಗುತ್ತೆ ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ ಪಟಾಕಿ ಹೊಡೆಯೋದು ಇಷ್ಟ ಆಗುತ್ತೆ. ಸೊ ನಮ್ಮ ಮನೇಲೂ ಲಡ್ಡು ಮತ್ತು ಜಶ್ವಿತ್ ಇಬ್ಬರು ಕಾಯ್ತಾ ಇದ್ದಾರೆ ಪಟಾಕಿ ಹೊಡೆಯೋಕ್ಕೆ. ಇವತ್ತು ಬೇಡ ನಾಳೆ ಹೊಡೆಯೋಣ ಅಂತೇಳಿ ಸ್ವಲ್ಪ ತಡ್ದಿದ್ದಾರೆ ಅವನ್ನ. ಇಲ್ಲೆಲ್ಲ ಹೊಡಿತಾ ಇದ್ದಾರೆ. ಆವಾಗಲೂ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿ 3 ದಿನದ ಹಿಂದೆಯಿಂದನೇ ಸ್ಟಾರ್ಟ್ ಮಾಡಿಬಿಟ್ಟವ್ರೆ ನಮ್ಮ ಏರಿಯಾದಲ್ಲೆಲ್ಲ ಪಟಾಕಿ ಹೊಡೆಯೋದಕ್ಕೆ. ನಿಮ್ಮ ಕಡೆನೂ ಹಾಗೇನಾ ಕಮೆಂಟ್ ಮಾಡಿ. ಸೊ ಈಗ ಎಲ್ಲದಕ್ಕೂ ಬತ್ತಿ ಇಟ್ಟು ಪೂಜೆಯನ್ನು ಮಾಡಬೇಕು. ಸೊ ನಾನು ಇಲ್ಲಿ ಎರಡೆಳೆನ ಇಡ್ತಾಯಿದ್ದೀನಿ, ಯಾಕಂದರೆ ಅದು ನಾವು ಒಂದು ಸಲ ಹಾಕಿದ್ರೆ ಅದು ತುಂಬ ದಿನ ತನಕ ಇರುತ್ತೆ. ಸೊ ಅದಕ್ಕೆ ಎರಡೆಳೆನೇ ಹಾಕ್ತಾಯಿದ್ದೀನಿ ದೀಪಕ್ಕೆ ಬತ್ತಿನ. ಇದು ಕೆಳಗಡೆಗೆ 12 ದೀಪ ಇದೆ, ಪ್ಲಸ್ ಇದೊಂದು 3 15 ದೀಪ ಇದೆ. ನೋಡೋಣ ಎಷ್ಟು ಹಚ್ತೀವಿ ಅಂತ.
ಸೊ ನಾಳೆದು ಕೂಡ ವ್ಲಾಗ್ನ ಜೊತೆಗೆ ಕಂಟಿನ್ಯೂ ಮಾಡ್ತೀವಿ. ಯಾಕಂದರೆ ವ್ಲಾಗ್ ಮಾಡಬೇಕು ಅಂದ್ಕೊತಿದ್ದೀವಿ, ಬಟ್ ಮಾಡೋಕ್ಕಾಗ್ತಾಯಿಲ್ಲ. ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ಆದಷ್ಟು ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾರೂ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಸೊ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ನೋಡಿ, ನಮಗೂ ಖುಷಿಯಾಗುತ್ತೆ, ನಮಗೂ ವೀಡಿಯೋಸ್ನ ಮಾಡಬೇಕು ಅಂತ ಕೂಡ ಅನಿಸುತ್ತೆ.
ಇವಾಗ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗ್ನ. ಇವಾಗ ಮುಖ ತೊಳ್ಕೊಂಡು ರೆಡಿಯಾಗಿದ್ದೀನಿ. ಪಾಪು ಇಲ್ಲೇ ಆಟ ಆಡ್ತಾ ಇದ್ದಾನೆ, ಒಂದು ದೀಪ ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಚಿನ್ನಿ, ಬಾಯಿಗೆ ಹಾಕೋಬೇಡ, ಬಾಯಿಗೆ ಹಾಕೋಬೇಡ. ಅವ್ನಿಗೆ ಯಾಕೋ ಸಂಜೆಯಿಂದ ಮೈ ಬಿಸಿ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಪಟಾಕಿ ಹೊಡಿತಾ ಇದ್ದಾರಲ್ಲ, ಸೌಂಡಿಗೆ ಎದುರ್ಕೊಂಡಿದ್ದಾನೋ ಇಲ್ವೋ ಏನೋ ಗೊತ್ತಿಲ್ಲ, ಸ್ವಲ್ಪ ಮೈ ಬಿಸಿಯಾಗಿದೆ. ಆಮೇಲೆ ಪ್ರತಿ ಅಮಾವಾಸ್ಯೆಗೆ ಅವನಿಗೆ ಆಂಜನೇಯ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಯಂತ್ರ ಕಟ್ಟಿಸ್ತೀವಿ. ಬಾಯಿಗೆ ಹಾಕೋಬೇಡ, ಹಂಗಾಗಿ ಅವರಪ್ಪ ಬಂದಮೇಲೆ ಕರ್ಕೊಂಡು ಹೋಗ್ಬೇಕು ಅವನು. ಪ್ರಿಯಾಂಕೆಲ್ಲ ರೆಡಿ ಮಾಡಿದ್ದಾಳೆ. ನಾನು ಇವಾಗ ದೀಪ ಹಚ್ತೀನಿ. ಯಾಕೆ ಬಾಯಿಗೆ ಹಾಕೋಬಾರ್ದು? ಇವನಂತೂ ಒಂದು ತಿಂಗ್ಳಿಗೆ ಒಂದ್ಸಲಿ ಆದರೂ ಹುಷಾರು ತಪ್ಪೇ ತಪ್ತಾನೆ, ವಿತೌಟ್ ಮೀಸ್. ಏನಕ್ಕೆ ಅಂತ ಗೊತ್ತಿಲ್ಲ. ಇವಾಗ ಎಷ್ಟು ಹುಷಾರು ತಪ್ತಾರೋ ಅದಾದಮೇಲೆ ಚೆನ್ನಾಗಾಗ್ತಾರೆ ಅಂತಾರೆ, ದೊಡ್ಡವ್ರಾಗ್ತಾ ಆಗ್ತಾ ಚೆನ್ನಾಗಾಗ್ತಾರೆ ಅಂತಾನೆ. ಬಟ್ ಗೊತ್ತಿಲ್ಲ ಯಾವ ಥರ ಬೆಳೀತಾನೋ ಮುಂದಕ್ಕೆ, ಹುಷಾರು ತಪ್ತಾನೋ ಇಲ್ವೋ ಗೊತ್ತಿಲ್ಲ. ಬಟ್ ಇವಾಗಂತೂ 1 ಮಂತಿಗೆ ಒಂದ್ಸಲ ಆದರೂ ಹುಷಾರು ತಪ್ತಾನೆ ಇರ್ತಾನೆ. ಬಾಯಿಗೆ ಹಾಕೋಬಾರ್ದಪ್ಪ, ಬಾಯಿಗೆ ಹಾಕೋಬಾರ್ದು. ಅದನ್ನ ಕಿತ್ಕೋತೀನಿ ಈಗ ನೀನು ಬಾಯಿಗೆ ಹಾಕೊಂಡ್ರೆ. ಪಾಪು ತಗೋ ತಗೋ, ಆಯ್ತು. ಇನ್ನೇನು ಬೇಕು ತಗೋ. ಹೊಸ ಹೊಸ ಆಟ ಸಾಮಾನು ಕೊಡ್ಬೇಕಲ್ವ ನಿನಗೆ ಯಾವಾಗ್ಲೂ. ಮುನ್ನ ಹೋಗ್ಬಾರ್ದಲ್ಲ ಈಚೆ ಬಾ.
ಇಷ್ಟೊಂದು ರೆಡಿ ಮಾಡಿದ್ದಾಳೆ, ಬಟ್ ಎರಡೆರಡು ಕಸ್ತೀನಿ, ನಾಳೆ ಕಸ್ತೀನಿ. ಈಗ ಎರಡೇ ದೀಪ ಸಾಕು ಹೊಸ್ಲುಗಳಿಗೆ. ಕೆಳಗಡೆ ಕಸಿದ್ರೆ ಆಯಿತು, ನಾಳೆ ಕಿಟಕಿಗಳಿಗೆ ಕಡೆ ಇಡೋಣ ಅಂತ. ನನ್ನ ವೀಡಿಯೋ ಆಗಲಿ ಅಂತ ನಾನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿಟ್ಬಿಟ್ಟು ಹೋದರೆ ಇವನು ಈ ಥರ ಮಾಡಿದ್ದಾನೆ. ದೀಪ ಇಟ್ಟಿದ್ದೀನಿ, ರಂಗೋಲಿ ಎಲ್ಲ ಬಿಟ್ಟಿದೆ, ಎಲ್ಲ ಅಳಿಸಾಕ್ಬಿಟ್ಟಿದ್ದಾರೆ. ಪಾಪು ಬಾಯ್ ತಗೋ, ಮಾಮಿ ಮಾಡೋಣ ಬೇಡವಾ? ಇದು ಸಾಕಾ? ಬಾ ಇವಾಗ ಅಲ್ಲಿ ದೀಪ ಹಚ್ತಿರೋದು ನಾನು, ಇನ್ನೇನು ಅಲ್ಲಮ್ಮ. ನಿನ್ನೆ ಎತ್ಕೊಂಡೇ ಮಾಡಬೇಕು ನಾನು, ಇಲ್ಲ ನೀನು ಬಿಡಲ್ಲ, ನನಗೆ ಟಾರ್ಚರ್ ಕೊಡ್ತೀನಿ. ಮುಟ್ಬಾರ್ದಮ್ಮ, ಮುಟ್ಬಾರ್ದು, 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 ಮುಟ್ಬಾರ್ದು. ತಗೋ, ನೀನು ಮಾಡಿ, ನೀನು ಮಾಡಿ. ಬನ್ನಿ ಹೋಗೋಣ. ಈ ಥರ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಕೆಳಗಡೆನೂ ಪೂಜೆ ಮಾಡಿ ಎಲ್ಲ ರೆಡಿ ಮಾಡ್ಕೋತಾಳೆ ಪ್ರಿಯಾಂಕಾ. ಇಲ್ಲಿ ನಾನು ಮಾಡ್ಕೋತೀನಿ ಪೂಜೆ.
ಏ ಬೇಡ ಬೇಡ,
ಏ ಅವ್ರು ಎದ್ರಕತ್ತಾರೆ.
ಅವ್ರ ಕೈಗೆ ಸುಟ್ಟಿಟ್ಕೊಂಡು ಸುಮ್ಮನೆ ನೋಡ್ಲಿ.
ಬಾ, ಮತ್ತೆ ಅವ್ರೇನು ಹಚ್ದಂಗೈತದೆ. ಬಾ, ನಾನು ಹಿಡ್ಕ ತೋರಿಸ್ತೀನಿ ಬಾ.
ಹಿಡ್ಕೋಬೇಕಣ ಒಬ್ರು.
ನಾನು ತೋರಿಸ್ತೀನಿ, ನಾನು ತೋರಿಸ್ತೀನಿ ಈಗ.
ನೋಡ್ಕಂಗೆ.
ತಿರ್ಗ್ಸು.
ಇನ್ನೊಂದು ಕಸ್ಬಿಡುತ್ತಾನೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲೀಸ್ ಫ್ರೆಂಡ್ಸ್ಗೂ ನಮ್ಮ ವೀಡಿಯೋಸ್ನ ಶೇರ್ ಮಾಡಿ, ಹಾಗೆ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಕೂಡ ಮಾಡಿ. Thank you for watching.